ವಾಮಾಚಾರ, ಮಾಟಮಂತ್ರ ಇದು ವ್ಯಕ್ತಿಗಳ ಮೇಲೆ ಪ್ರಯೋಗ ಆಗುವ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತದೆ. ಆಗದೇ ಇರುವವರು, ಜೊತೆಯಲ್ಲಿಯೇ ಇರುವವರು, ನಗು ನಗುತ್ತ ಖುಷಿಯಾಗಿ ನಿಮ್ಮ ಜೊತೆಯಲ್ಲಿ ಬದುಕುವವರೇ ನಿಮ್ಮ ಮೇಲೆ ವಾಮಾಚಾರದ ಪ್ರಯೋಗ ಮಾಡಿಸಿರುತ್ತಾರೆ. ಅದರಲ್ಲೂ ತುಂಬ ಹತ್ತಿರದ ಸಂಬಂಧಿಕರೇ ಇಂತಹ ಕೃತ್ಯಗಳನ್ನು ಮಾಡಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ತಂತ್ರವನ್ನು ತಿಳಿಸ್ಕೊಡ್ತೀವಿ. ಈ ತಂತ್ರವನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಮೇಲೆ ಯಾವುದೇ ರೀತಿಯಾದಂತಹ ವಾಮಾಚಾರ ಕೃತ್ರಿಮ ಪ್ರಯೋಗಗಳಾಗಿದ್ದರೆ ಅದು ನಿಮ್ಮನ್ನು ಬಿಟ್ಟು ಹೋಗುತ್ತದೆ. ಹಾಗೂ ನಿಮ್ಮ ಮೇಲೆ ವಾಮಾಚಾರ ಮಾಡಿಸಿದವರು ಯಾರು ಅಂತ ನಿಮಗೆ ಡೈರೆಕ್ಟಾಗಿ ಗೊತ್ತಾಗುತ್ತೆ. ಅಂತಹ ಒಂದು ತಂತ್ರ ಯಾವುದು ಮತ್ತು ಇದರಿಂದ ಯಾವೆಲ್ಲ ಪ್ರಯೋಜನಕಾರಿ ಆಗುತ್ತದೆ, ಪ್ರತಿಯೊಂದು ಮಾಹಿತಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸಂತೋಷದಿಂದ ಕಳೆಯುತ್ತಿರುವ ಜೀವನದಲ್ಲಿ ಹಠಾತ್ತನೆ ಯಾವುದಾದರೂ ಒಂದು ಅಪಘಾತಗಳು, ಅನಿರೀಕ್ಷಿತ ತೊಂದರೆಗಳು ಎದುರಾಗುವುದು. ಇದರಿಂದ ಮಾನಸಿಕವಾಗಿ ಕುಗ್ಗಿ ಹೋಗುತ್ತಿದ್ದರೆ, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗ್ತಾ ಇಲ್ಲ, ಮನೆಯಲ್ಲಿ ಪ್ರತಿನಿತ್ಯ ಜಗಳ ಕದನಗಳೇ ಆಗ್ತಾ ಇರುತ್ತೆ. ಯಾವುದೇ ಒಂದು ವಿಚಾರನ ಮನೆಯಲ್ಲಿ ಮಾತಾಡೋಕ್ಕೋದ್ರೂ ಸಿಡಿಮಿಡಿ ಅಂತ ಇರ್ತಾರೆ. ಮನೆಯ ಸದಸ್ಯರಿಗೆ ಒಬ್ಬರನ್ನ ನೋಡಿದ್ರೆ ಒಬ್ಬರಿಗೆ ಆಗ್ತಾ ಇರಲ್ಲ. ಇದರಿಂದ ಯಾವುದೇ ಒಬ್ಬ ವ್ಯಕ್ತಿಗೆ ಸಡನ್ನಾಗಿ ಅನಾರೋಗ್ಯದ ಸಮಸ್ಯೆಗಳು ಎದುರಾದಾಗ, ಮಾನಸಿಕವಾಗಿ ವಿಚಲಿತವಾದಾಗ, ಯಾವಾಗಲೂ ಏಕಾಂತವನ್ನು ಬಯಸುವಾಗ ಇಂತಹ ವ್ಯಕ್ತಿಗಳ ಮೇಲೆ ವಾಮಾಚಾರ ಆಗಿದೆ ಅಂತಲೇ ಸೂಚನೆ. ಅಂತಹ ವ್ಯಕ್ತಿಗಳಿಗೆ ಪದೇ ಪದೇ ಅವಮಾನಗಳಾಗ್ತಾ ಇರುತ್ತೆ, ಪದೇ ಪದೇ ಅಂತಹ ವ್ಯಕ್ತಿಗೆ ಅಪವಾದಗಳು ಹೊರಿಸುವಂಥದ್ದಾಗ್ತಾ ಇರುತ್ತೆ. ಇದೆಲ್ಲವೂ ಕೂಡ ವಾಮಾಚಾರದ ಕಾರಣದಿಂದಲೇ ಆಗ್ತಾ ಇರುತ್ತೆ. ಇಂತಹ ದೃಷ್ಟಿದೋಷಗಳು, ನರ ದೋಷಗಳು ಆದಾಗ ನೀವು ಮಾಡಿಕೊಳ್ಳಬೇಕಾಗಿರುವುದು ಇಷ್ಟೇ. ಮೊದಲನೇದಾಗಿ ಒಂದು ಕಂಠ ಅಂದರೆ ತೆಂಗಿನಕಾಯಿ ಚಿಪ್ಪು, ಒಂದು ಸ್ವಲ್ಪವೂ ಕಾಯಿರಬಾರದು, ಅದನ್ನು ತೆಗೆದುಕೊಂಡು ಬನ್ನಿ. ನಿಮ್ಮ ಮುಖದಿಂದ ಕಾಲಿನವರೆಗೂ ನಿಮ್ಮ ಮನೆಯ ಯಾರೊಬ್ಬರ ಸದಸ್ಯರೊಂದಿಗೆ ಹೋಗಿ 9 ಬಾರಿ ಇಳಿಯನ್ನು ತೆಗೆಸಬೇಕು. ಇಳಿಯನ್ನು ತೆಗೆಯುವಾಗಲೂ ಒಂದು ಕ್ರಮ ಇದೆ. 3 ಬಾರಿ ನೇರವಾಗಿ ನೀವು ತಲೆಯಿಂದ ಕಾಲಿನವರೆಗೂ ಇಳಿ ತೆಗೆಯಬೇಕು. ಮತ್ತೆ 3 ಬಾರಿ ಉಲ್ಟಾ, ಅಂದರೆ ಯಾವ ರೀತಿ ಬಂದಿರ್ತೀರೋ ಅದೇ ರೀತಿ ಉಲ್ಟಾ 3 ಬಾರಿ ತೆಗೆಯಬೇಕು. ಮತ್ತೆ 3 ಬಾರಿ ನೇರವಾಗಿ ಇಳಿಯನ್ನು ತೆಗೆಯಬೇಕು ಹಸಿಮೆಣಸಿನಕಾಯಿ. ಇದರ ಜೊತೆಗೆ ಉಪ್ಪನ್ನು ಸಹ ಇದೇ ರೀತಿ ಮಾಡಿ ಇಳಿಯನ್ನು ತೆಗೆಯಬೇಕು. ಹಾಗೂ ಒಂದು ಭುಜಪತ್ರೆಯನ್ನು ತೆಗೆದುಕೊಂಡು ಅದರ ಮೇಲೆ ಕೆಂಪು ಶಾಹಿ ಅಥವಾ ಕುಂಕುಮದಿಂದ ದುಷ್ಟಶಕ್ತಿ ನಾಶನಂ ಕುರು ಸ್ವಾಹ ಅಂತ ಬರೆದುಕೊಳ್ಳಬೇಕು. ಇದನ್ನು ಬರೆದುಕೊಂಡು ಆ ಭುಜಪತ್ರದ ಜೊತೆಗೆ ಬಿಲ್ವ ಪತ್ರೆಯನ್ನು ಸೇರಿಸಿ ಮತ್ತೆ 9 ಬಾರಿ ನಾವು ತಿಳಿಸಿದ ಹಾಗೆ ಅದೇ ರೀತಿಯಲ್ಲಿ ಇಳೆಯನ್ನು ತೆಗೆಯಬೇಕು. ಈ ರೀತಿ ಮಾಡಿ ಆ ಕಂಠದೊಳಗೆ ಹಾಕಿ ಒಂದು ಮುಷ್ಟಿಯಷ್ಟು ಕರ್ಪೂರವನ್ನು ಹಾಕಿ ಲವಂಗದೊಂದಿಗೆ ಅದನ್ನು ಸುಟ್ಟು ಹಾಕಬೇಕು. ಕಂಠದೊಳಗೆ ಇಟ್ಟಂತಹ ವಸ್ತುಗಳು ಸುಡುವಾಗಲೂ ಕೂಡ ಅವನಿಂದ 9 ಬಾರಿ ಇಳೆಯನ್ನು ತೆಗೆಯಬೇಕು. ತೆಗೆದ ನಂತರ ಸಂಪೂರ್ಣವಾಗಿ ಬೂದಿ ಆದ ಮೇಲೆ ಅದನ್ನು ತೆಗೆದುಕೊಂಡು ಹೋಗಿ ಒಂದು ಲೋಟ ನೀರಿಗೆ ಅದನ್ನು ಬೆರೆಸಬೇಕು. ನೀರಿಗೆ ಹಾಕಿದ ಮೇಲೆ ಕುಂಕುಮ ಮತ್ತು ಅರಿಶಿನ ಎರಡನ್ನೂ ನೀರಿಗೆ ಹಾಕಬೇಕು. ಸ್ವಲ್ಪ ಕದರಿಸಿ, ಕದಳಿಸಿದ ಮೇಲೆ ನಿಮ್ಮ ಹತ್ತಿರದ ಸಂಬಂಧಿಕರು ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮ ಮೇಲೆ ವಾಮಾಚಾರ ಮಾಡಿಸಿದರೆ ಆ ವ್ಯಕ್ತಿಯ ಮುಖ ಅದರಲ್ಲಿ ಅಸ್ಪಷ್ಟವಾಗಿ ಗೋಚರಿಸುವ ಸಾಧ್ಯತೆ ಇರುತ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಇಂಥದ್ದೇ ಸಮಸ್ಯೆಗಳಿಂದ ಕೊರಗುತ್ತಿದ್ದರೆ ಯಾವುದೇ ಭಯಬೇಡಿ, ಯಾವುದೇ ಅಂಜಿಕೆ ಇಲ್ಲದೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.